ಶುಭ ಸುಪ್ರಭಾತ ಶ್ರೀಲಕ್ಷ್ಮಿ ಶ್ರೀಹರಿಭಾಮಿನಿ ಮಹಾಲಕ್ಷ್ಮಿ ಸಾಗರ ತನಯೇ ವರಲಕ್ಷ್ಮಿ ಏಳಮ್ಮ ಬೆಳಗಾಯಿತು. ಶುಭ ಸುಪ್ರಭಾತ ಶ್ರೀಲಕ್ಷ್ಮಿ.
ಇವತ್ತ ಗೋಕುಲ ಗ್ರಾಮದಾಗ ಪೂಜಾರ ಮಹಾದೇವ್ ಕಾಕಾರ ನಿಧನ ಹೊಂದಿದಾರ. ಅಲ್ಲಿದು ಮಾಡಿ ಬಂದನಿ. ಎಲ್ಲ ಗ್ರಾಮ ದುಃಖದೊಳಗ ಕೂಡೈತಿ. ಅವ್ರ ಆತ್ಮಕ್ಕ ಶಾಂತಿ ಸಿಗಲಿ ಅಂತೇಳಿ ಬೇಡ್ಕೊಳ್ಳೋಣ. ಜೈ ಆಂಜನೇಯ. ಮತ್ ಮಾಡಿ ನೀನ ಹೋಗದಲ್ಲ, ಮತ್ತೆ ಚಲೋ ಇಟ್ಟಿದ್ದಾನ. ನೀವ್ ಹಾಕಂಡ್ರಿ ಮಾಡ ಮಾಡ ಅಂತ ಹೇಳ್ತೀರಿ. ಇವತ್ ನಮ್ಮ ಕಾಕಾರ ನಿಧನ ಹೊಂದಿದಾರ. ಗೋಕುಲ ಹಿರಿಯರ ಚೇರ್ಮನ್ರ ಎಲ್ಲ ಗೋಕುಲ ಗ್ರಾಮ ಇವತ್ತ ದುಃಖದ ಮಡಿಲ ಒಳಗ ತುಂಬೈತಿ. ಅವ್ರ ಆತ್ಮಕ್ಕ ಶಾಂತಿ ಸಿಗಲಿ ಅಂತೇಳಿ ಬೇಡ್ಕೊಳ್ಳೋಣ. ಎಲ್ಲ ಗ್ರಾಮದ ಹಿರಿಯರಿಗೆ ಇವತ್ತ ಒಂದು ದೊಡ್ಡ ಹೊಡೆತ ಬಿದ್ದೈತಿ. ಗೋಕುಲ ಗ್ರಾಮಕ್ಕೆ ಭಾಳ ತ್ರಾಸ ಆಗೈತಿ. ಮಾದೇವ ಕಾಕಾರ ತೀರ್ಕೊಂಡಾರ.
ಎದುರಾದೆ ನೀನ ಸ್ವಲ್ಪ ಹೋಗೋ ಇಲ್ಲ. ಟಗ್ಗ ಹೆಂಗ್ ಬಡಿಬೇಕಂದ್ರೆ ರಾತ್ರಿ ಹೊತ್ತೆ ಅವನಂಗ ಮೈಯಾಗ ಬೆವರು ಬರ್ಬೇಕು, ಅವನ ಮೈಯಾಗ ಬೆವರ ಬರ್ಬೋದು ನೋಡಿ. ರಾತ್ರಿ ಹೊತ್ತು ಹಿಂಗ ದುಡಿಬೇಕಂದ್ರ ಫಲ ಸಿಗ್ತೈತಿ. ಏನ್ ಟಪ್ ಟಪ್ ಹಚ್ಚಿಬಿಟ್ಟಪ್ಪ ಅವ. ರೈತರ ಮೈ ಹೆಂಗಿರ್ಬೇಕು ಹಂಗೆ? ರೈತರ ಮಕ್ಕಳ ನೀವು, ಕಾಮನನ್ನ ಮಕ್ಕಳು ಮಕ್ಕಳು ನೋಡು ಬದ್ಮಾಶ್ ಸುಳ್ಳು. ಹುಬ್ಬಳ್ಳಿ ತಾಲೂಕ ಬ್ಯಾಹಟ್ಟಿ ವಾಯನ ಧಾರವಾಡ ಜಿಲ್ಲಾದಾಗ ನಮ್ಮ ಬ್ಯಾಹಟ್ಟಿ ಪಾವನ.
ಶ್ರೀ ಗುರುವೇ ಶಾಮಣ್ಣ, ಶ್ರೀ ಗುರುವೇ ಶಾಮಣ್ಣ, ಬಿಡಲಾರೆ ನಿನ್ನ ಚರಣ, ಬಿಡಲಾರೆ ನಿನ್ನ ಚರಣ. ಸಾಕ್ತಡೆ ಕರಿ ಕರಿ ಅವನ.
ಅಂತ ಗುರು ಇಲ್ಲ, ಹರೈನಂತ ಶಿಷ್ಯರಿಲ್ಲ. ಗುರು ಶಿಷ್ಯರಿಬ್ಬರ ನಡುವೆ ಭೇದ ಭಾವಗಳಿಲ್ಲ. ಗುರು ಶಿಷ್ಯರಿಬ್ಬರ ನಡುವೆ ಭೇದ ಭಾವಗಳಿಲ್ಲ.
ವೈರತ್ವ ಉಂಟಾಗಲು ಕಾರಣವೇನಾ? ದುಷ್ಟ ರಾಕ್ಷಸರಿಗೂ ಶ್ರೀ ಕೃಷ್ಣನಿಗೂ ವೈರತ್ವ ಉಂಟಾಗಲು ಕಾರಣವೇನ? ಒಡದ ಹೇಳಬೇಕ್ರಿ ಹದಿನೆಂಟ ಪುರಾಣ ಬಲ್ಲಂತ ಪಂಡಿತರಿದನ. ಒಡದ ಹೇಳಬೇಕ್ರಿ ಹದಿನೆಂಟ ಪುರಾಣ ಬಲ್ಲಂತ ಪಂಡಿತರಿದನ. ಒಡದ ಹೇಳಬೇಕ್ರಿ ದಿನ ಕ್ಯಾಕಿ ಹೊಡ್ಕೊಂತ ಸವಾಲ ಭಜನ ಮಾಡುವಂತ ಪಂಡಿತರಿದನ. ಆ ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ಪರಿಸಿ ನನ್ನ ಮನಸ್ಸಿಗೆ ಮಾಡಿದ ಗಾಸಿ ಕೈ ಬಿಟ್ಟ ನಮನ ಗಲಿಸಿ. ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ.
ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ನನ್ನ ಮನಸ್ಸಿಗೆ ಮಾಡಿದ ಘಾಸಿ ಕೈ ಬಿಟ್ಟ ನಮನ ಗಲಿಸಿ.
ನನ್ನ ಮನಸ್ಸಿಗೆ ಮಾಡಿದ ಗಾಸಿ ನಮ್ಮಿಟ್ಟ ನಮನಗಲಿಸಿ ಶ್ರೀರಾಮ ಶ್ರೀರಾಮ
ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ.
ಬೇಗ ಬಾ ಶ್ರೀರಾಮ ಶ್ರೀರಾಮ.
ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ನನ್ನ ಮನಸ್ಸಿಗೆ ಮಾಡಿದ ಘಾಸಿ ಕೈ ಬಿಟ್ಟ ನಮನ ಗಲಿಸಿ. ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ. ಶ್ರೀರಾಮ ಶ್ರೀರಾಮ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ನನ್ನ ಮನಸ್ಸಿಗೆ ಮಾಡಿದ ಘಾಸಿ ಕೈ ಬಿಟ್ಟ ನಮನ ಗಲಿಸಿ. ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ. ತಿಳಿಲಿಲ್ಲ ರಾವಣ ನನಗ ತಂದ ಹೊಟ್ಟ ನೋಡಿ. ಅಳತಾವ ನರನಾಡಿ ಹಳಿ ನೆನಪು ನನಗ ಕಾಡಿ. ಅಳತಾವ ನರನಾಡಿ ಹಳಿ ನೆನಪು ನನಗ ಕಾಡಿ.
ಅಳತಾವ ನರನಾಡಿ ಹೊಳೆ ನೆನಪು ನನ್ನ ಕಾಡಿ ಶ್ರೀರಾಮ ಶ್ರೀರಾಮ
ಹೇ ರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ.
ಬೇಗ ಬಾ ಶ್ರೀರಾಮ.
ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ ಶ್ರೀ ಬೇಗ ಬಾರೋ ನೀ ಶ್ರೀರಾಮ.
ಬೇಗ ಬಾರನೆ ಶ್ರೀರಾಮ.
ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ.
ನನ್ನ
ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ನನ್ನ ಮನಸ್ಸಿಗೆ ಮಾಡಿದ ಘಾಸಿ ಕೈ ಬಿಟ್ಟ ನಮನ ಗಲಿಸಿ.
ನನ್ನ ಮನಸ್ಸಿಗೆ ಮಾಡಿದ ನಮನಗಲಿಸಿ ಶ್ರೀರಾಮ ರಾಮ ಬೇಗ ಬಾ.
ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ. ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ. ಬೇಗ ಬಾರೋ ನೀ ಶ್ರೀರಾಮ. ರಾವಣ ಸನ್ಯಾಸಿ ವೇಷ ಧರಿಸಿ ತಂದಾನ ನನ್ನ ಅಪಹರಿಸಿ. ರಾವಣ ಸನ್ಯಾಸಿ ವೇಷ ತಗೊಂತ ಬಿಕ್ಕಿ ಬಿಕ್ಕಿ ಬಾರ ನನ್ನ ಹುಡುಗಿ ಹಾಳಾದ ಹುಡುಗಿ ದಾರಿ ಕಾಯದೆ ತಗೊಂತ ಬಿಕ್ಕಿ ಬಿಕ್ಕಿ ಬಾರ ನನ್ನ ಹುಡುಕಿ ಹಾಳಾದೆ ನಾನು ದುಡುಕಿ.
ದಾರಿ ಕಾಯತೇನ ಆತಗಂತ ಬಿಕ್ಕಿ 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 ಬಿಕ್ಕಿ. ಎಲಿವಾಳ ಹುಡುಗ ಬೆರಿಕಿ, ಹಾವೇರಿ ಜಿಲ್ಲಾ ವಾಡ್ಕಿ, ಎಲಿವಾಳ ಹುಡುಗ ಬೆರಿಕಿ. ಶ್ರೀರಾಮ ಶ್ರೀರಾಮ ಬೇಗ ಬಾ ಶ್ರೀರಾಮ. ಶ್ರೀರಾಮ ಶ್ರೀರಾಮ ಬೇಗ ಬಾರೋ ನೀ ಶ್ರೀರಾಮ.
ಬಿಟ್ಟ ಬಿಡು ನಿನ್ನೇನ ನೀ ಹೆಂಗಾಗಿ ಮತ್ ನಿನ್ನ ನಮ್ಮ ಮಹೇಶನ ಸೋಮನ ಕೊಪ್ಪ ನಮ್ಮ ಕಲೆ ಮೆಚ್ಚೆ ಇವತ್ತೊಂದು ಕೊಟ್ಟಾರ, ಅವರಿಗೆ ಸದಾ ಚಿರಋಣಿ ದಿನ. ಮಂಗ್ಯ ಪುಣ್ಯ ಹೆಂಗ್ ಮಾಡ್ತಾನ? ಸವಾಲ್ ಕೇಳ ಮಾಸ್ತರ, ಒಳ ಹೇಳ ನಮ್ಮ ಸವಾಲಿನ ಉತ್ತರ, ಒಡದ ಹೇಳು ನನ್ನ ಸವಾಲಿನ ಉತ್ತರನ. ಏ ನೋಡ, ನನ್ನ ತಲೆ ಹಾಪಾಡ್ಬಾರ್ದು, ಬೇಸ್ಕೊಂಡು ಹೋಗೋಣ, ನಕಲಿ ಮಾಡ, ಆದ್ರ ನನ್ನ ಚಾನ್ಸ್ ಇಂದ ಸುಮ್ಮನೆ ಮುಚ್ಕೊಂಡು ಕುಂದ್ರಬೇಕು ನೀ. ಏನ? ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಶರಮಂಚದ ಮೇಲೆ ಮಲಗಿದಾಗ ನಕುಲ ಸಹದೇವರು ಎಷ್ಟು ಬಾರಿ ಅವನ ಯೋಗಕ್ಷೇಮ ಕೇಳಲು ಬಂದು ಹೋದರು.
ಹೇಳಲು ಸವಾಲಿನ ಹೇಳಲು ಚಿಕ್ಕ ಬರಲಿಲ್ಲ. ಎಲ್ಲ ಜೋಗಪ್ಪ ನಿನ್ನ ರಮನೆ, ಎಲ್ಲ ಜೋಗಪ್ಪ ನಿನ್ನ ತಳಮನೆ, ಎಲ್ಲ ಗೋರಪ್ಪ ನಿನ್ನ ಅರಮನೆ. ಜೋಗಪ್ಪ ಗೋರಪ್ಪ. ಕೃಷ್ಣ ಹುಡುಕಿದ ಬಾವಿನ, ರಾಮ ಹುಡುಕಿದ ಸೀತೆನ, ನಿನ್ನ ಹುಡುಕೋದಿರ. ಇದು ಹೊಸದಲ್ಲ ಹಳೇದ, ಆದ್ರೆ ನಿಮ್ ಬಾಯಿಗೆ ಯಾವತ್ತೂ ಬರಲ್ಲ ಇವು. ನಗ್ತಾ ಮಾಡ್ಕೊಂಡ ಹೆಂಡತಿ ಮ್ಯಾಲ ಹೋದಾರ ಗಟ್ಟಾಗ ಐತಿ ಮಗನ ನೋಡಿದಾರ, ಇನ್ನೊಬ್ಬಕಿನ ತರತ್ತೇನಿ ಆಗಿ ತಯ್ಯಾರ, ಮಾಡಿ ತೋರಿಸ್ತೇನಿ ಹಸ್ತಿನ ಪುರದಾಗ ಸಂಸಾರ. ಸಂಸಾರ ಸತ್ಯವತಿ ಕೂಡ ಮಾಡಿ ತೋರಿಸ್ತೇನೆ ಕೇಳ. ಅಣ್ಣರಿಗೆ ತುಂಬಾ ಧನ್ಯವಾದಗಳು. ಗೋಡಂಬಿ ಬೀಜ ಕೊಟ್ರ. ಮಾಡ್ಕೊಂಡ ಹೆಂಡತಿ ಹೋಗಿ ಹೋದ್ರ ದೂರ, ನನಗ ಐತಿ ನನ್ನ ಗಟ್ಟಿ ಉಳ್ದಾರ. ಹತ್ತಿನ ಪುರದಾಗ ಮಾಡ್ತೇನೆ ಸಂಸಾರ, ಇನ್ನೊಂದೇತಿ ತಂದ ಮಾಡ್ತೇನೆ ಸಂಸಾರ. ಏ ಮಾಡ್ಕೊಂಡ ಹೆಂಡತಿ ಹೋಗ ಆ ದೂರ, ಇನ್ನೊಬ್ಬಕ್ಕೆ ತರ್ತೇನೆ ಹಾಗೆ ತಯ್ಯಾರ. ಏ ಮಾರುತ, ಇನ್ನೊಬ್ಬಕ್ಕೆ ತರ್ತೇನೆ ಹಾಗೆ ತಯ್ಯಾರ. ನನ್ನ ನೆರಳಾಗ ಐತಮ್ಮ ಗಟ್ಟಿ ಉಳ್ದಾರ, ಸಂಸಾರ ಮಾಡ್ತೇನೆ ಕೇಳ ತಯ್ಯಾರ. ಹತ್ತಿನ ಪುರದಾಗ ನಾಗಣ್ಣ ಸೂರ, ಹತ್ತಿನ ಪುರದಾಗ ನಾಗಣ್ಣ ಸೂರ, ಶಾಂತರಾಜ ಮಹಾರಾಜ ನನ್ನ ಹೆಸರ.
ಎದುರಾಳಿ ನೀನ ಸ್ವಲ್ಪ ಹೋಗೋ ಇಲ್ಲ. ಟಗ್ಗ ಹೆಂಗ್ ಬಡಿಬೇಕಂದ್ರೆ ರಾತ್ರಿ ಹೊತ್ತೆ ಅವನಂಗ ಮೈಯಾಗ ಬೆವರು ಬರ್ಬೋದು, ಅವನ ಮೈಯಾಗ ಬೆವರ ಬರ್ಬೋದು ನೋಡಿ. ರಾತ್ರಿ ಹೊತ್ತು ಹಿಂಗ ದುಡಿಬೇಕಂದ್ರ ಫಲ ಸಿಗ್ತೈತಿ. ಏನ್ ಟಪ್ ಟಪ್ ಹಚ್ಚಿಬಿಟ್ಟಂಪ ಅವ. ರೈತನ ಮೈ ಹೆಂಗಿರ್ಬೇಕು ಹಂಗೆ? ರೈತರ ಮಕ್ಕಳ ನೀವು, ಕಾಮನನ್ನ ಮಕ್ಕಳು ಮಕ್ಕಳು ನೋಡು ಬದ್ಮಾಶ್ ಸುಳ್ಳು. ಹುಬ್ಬಳ್ಳಿ ತಾಲೂಕ ಬ್ಯಾಹಟ್ಟಿ ರಾಯಣ್ಣ, ಧಾರವಾಡ ಜಿಲ್ಲಾದಾಗ ನಮ್ಮ ಬ್ಯಾಹಟ್ಟಿ ಪಾವನ. ಶ್ರೀ ಗುರುವೇ ಶಾಮಣ್ಣ, ಶ್ರೀ ಗುರುವೇ ಶಾಮಣ್ಣ, ಬಿಡಲಾರೆ ನಿನ್ನ ಚರಣ, ಬಿಡಲಾರೆ ನಿನ್ನ ಚರಣ. ಸಾಕ್ತಡೆ ಕರಿ ಕರಿ ಅವನ.